ಯೂನಿವರ್ಸಿಟಿ ಒಳಗಡೆ ಜಾತಿ ಆಧಾರದ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಅವಮಾನ, ಈ ಕಾರಣಕ್ಕೆ 20,000 ನಮ್ಮ ಸಮಾಜದ ಮಕ್ಕಳು ಡ್ರಾಪ್ ಔಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಅವಮಾನ ಆಗಿದೆ ಅಂತ ಸೂಸೈಡ್ ಮಾಡ್ಕೋತಾ ಇದ್ದಾರೆ. ನಾನ್ dalit students ಇದು ತಪ್ಪಾಗಿದೆ, ಇದು ಸರಿ ಮಾಡಬೇಕು, ಇದು ಸರಿ ಇಲ್ಲ ಅಂತ ಹೇಳೋದಾದ್ರೆ ದೌರ್ಜನ್ಯ ನಡೀತಾ ಇರೋದು ಸರಿ ಅಂತ ನಿಮ್ಮ ಉದ್ದೇಶ? 2016ರಲ್ಲಿ ರೋಹಿತ್ ವೇಮುಲಾ ಹೈದರಾಬಾದ್ ಯೂನಿವರ್ಸಿಟಿ ಆತ್ಮಹತ್ಯೆ ಮಾಡ್ಕೊಂಡ. 2019ರಲ್ಲಿ ಡಾಕ್ಟರ್ ಪಾಯಲ್ ತಡ್ವಿ ಅಂತ ಇವನು ಆತ್ಮಹತ್ಯೆ ಮಾಡ್ಕೊಂಡ. ಈಗ 2023ರಲ್ಲಿ ದರ್ಶನ್ ಸೋಲಂಕಿ ಅಂತ ಈ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ, IIT Bombay. ಇವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಯಾಕೆ ಅಂತಂದರೆ ನಮಗೆ ನ್ಯಾಯ ಕೊಡಿ ಅಂತ ಕೇಳಿದಾಗ ನ್ಯಾಯ ಸಿಕ್ಕಿಲ್ಲ, ಅವಮಾನ ಸಿಕ್ಕಿದೆ. ನೀವು IITನಲ್ಲಿ ಓದೋರು, IIM ಅಲ್ಲಿ ಓದೋರು, ಊರಿನ ಫ್ಯೂಡಲ್ ಮೈಂಡ್ ಸೆಟ್ನ ಯಾಕ್ರಿ ಯೂನಿವರ್ಸಿಟಿಗೆ ತಗೊಂಡ್ಬರ್ತೀರಿ ನೀವು? ಯೂನಿವರ್ಸಿಟಿ ಸ್ಟೂಡೆಂಟ್ಸು ನಿಮ್ಮ ಫ್ರೆಂಡ್ಸ್ ಅಲ್ವಾ? ಆ ಜಾತಿವಾದಿ ಮನಸ್ಥಿತಿಯಿಂದ ಆಚೆ ಬಂದಿಲ್ಲ. ಇವನು IIM ಅಲ್ಲಿ ಓದ್ರು, IITನಲ್ಲಿ ಓದ್ರು ಆ ಜಾತಿವಾದಿ ಮನಸ್ಥಿತಿ ಇದೆಯಲ್ಲ, SC STಗಳ ಮೇಲೆ ದೌರ್ಜನ್ಯ ಮಾಡೋ ಜಾತಿವಾದಿ ಮನಸ್ಥಿತಿ ಇದೆಯಲ್ಲ, ಅದರಿಂದ ಆಚೆ ಬಂದಿಲ್ಲ. 50% ಮಕ್ಕಳು ಕಾಲೇಜುಗಳಲ್ಲಿ ಸವರ್ಣೀಯರ ಮಕ್ಕಳ ಜೊತೆ ಸೇಫ್ ಆಗಿ ಸಾಮರಸ್ಯದಿಂದ ಬದುಕಬೇಕು ಅಂತ ಒಂದು ಕಾನೂನು ತಂದರೆ ಯಾಕೆ ವಿರೋಧಿಸ್ತೀರಿ? ನಿಮಗೆ ಗಿಲ್ಟಾ? ನಿಮಗೆ ಗಿಲ್ಟ್ ಇದೆ ಅಂತ ನನಗನ್ಸುತ್ತೆ. ಅದು ಯಾವ ಗಿಲ್ಟು ಅಂದರೆ ಜಾತಿಯ ಗಿಲ್ಟ್. ಇದು ಯಾಕೆ ಇಷ್ಟೊಂದು ಚರ್ಚೆ ಆಗ್ತಾ ಇದೆ ಅನ್ನೋದು ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಅಂತಂದರೆ ಈಗ ಜನವರಿ 13ನೇ ತಾರೀಕು 2026ರಲ್ಲಿ ಈ ನಿಯಮ ತಂದಿದ್ದಾರೆ. ಇದು ತಂದಿರೋ ಉದ್ದೇಶ ಏನು ಅಂತಂದರೆ ಇದನ್ನು ಈಕ್ವಿಟಿ ಲಾ ಅಂತ ಕರೆದಿದ್ದಾರೆ. ಇದೇನು ಆಕಾಶದಿಂದ ಬಂದಿಲ್ಲ, ಇದಕ್ಕೆ ಸಂವಿಧಾನದ ಬೆಂಬಲ ಇದೆ. ಆರ್ಟಿಕಲ್ 14, 15, 16, 17 ಈ ಫಂಡಮೆಂಟಲ್ ರೈಟ್ಸ್ ಇದೆಯಲ್ಲ, right to equality, right to equal opportunity, ಮತ್ತು ಆರ್ಟಿಕಲ್ 46 SC ST ಸಮುದಾಯಗಳಿಗೆ, ಶೋಷಿತ ವರ್ಗಗಳಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೆ ಇರ್ತಕ್ಕಂಥ ಪ್ರಾವಿಷನ್ಸ್ ಇದೆಲ್ಲ. ಇದರ ಹಿನ್ನೆಲೆಯಲ್ಲಿ ಇದು ಬಂದಿದೆ. ಇದು ಯಾಕೆ ಬಂದಿದೆ ಅಂತಂದರೆ ನಿಮಗೊಂದು ಅಂಕಿಅಂಶ ಹೇಳ್ತೀನಿ. ಕಳೆದ 5 ವರ್ಷಗಳಲ್ಲಿ ಈ ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳು, IIT, IIM ಇಲ್ಲಿ 20,000 SC ST ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗಿದ್ದಾರೆ. ಯಾಕೆಂದರೆ ಯೂನಿವರ್ಸಿಟಿ ಒಳಗಡೆ ಜಾತಿ ಆಧಾರದ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಅವಮಾನ, ಈ ಕಾರಣಕ್ಕೆ 20,000 ಜನ IIT, IIM ಅಲ್ಲಿ, ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ಓದಿ ಉನ್ನತ ಹುದ್ದೆಗೆ ಹೋಗ್ಬೇಕಾಗಿದ್ದಂಥ ನಮ್ಮ ಮಕ್ಕಳು, ನಮ್ಮ ಸಮಾಜದ ಮಕ್ಕಳು ಡ್ರಾಪ್ಔಟ್ ಆಗಿದ್ದಾರೆ. ಈಗ ಇದಕ್ಕೆ ಇನ್ನೊಂದು ಚೂರು ಬ್ಯಾಕ್ಗ್ರೌಂಡನ್ನು ನಿಮ್ಗೆ ಕೊಡೋದಾದರೆ, 2016ರಲ್ಲಿ ರೋಹಿತ್ ವೇಮುಲಾ ಹೈದರಾಬಾದ್ ಯೂನಿವರ್ಸಿಟಿ ಆತ್ಮಹತ್ಯೆ ಮಾಡಿಕೊಂಡ. 2019ರಲ್ಲಿ ಡಾಕ್ಟರ್ ಪಾಯಲ್ ತಡ್ವಿ ಅಂತ ಇವನು ಆತ್ಮಹತ್ಯೆ ಮಾಡಿಕೊಂಡ. ಈಗ 2023ರಲ್ಲಿ ದರ್ಶನ್ ಸೋಲಂಕಿ ಅಂತ ಈ ಹುಡುಗ ಆತ್ಮಹತ್ಯೆ ಮಾಡಿಕೊಂಡ, IIT Bombay. ಇವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಯಾಕೆ ಅಂತಂದರೆ ನಮಗೆ ನ್ಯಾಯ ಕೊಡಿ ಅಂತ ಕೇಳಿದಾಗ ನ್ಯಾಯ ಸಿಕ್ಕಿಲ್ಲ, ಅವಮಾನ ಸಿಕ್ಕಿದೆ.
ದೌರ್ಜನ್ಯ ನಡೆದಿದೆ ಇವ್ರ ಮೇಲೆ. ಸೊ ಇದನ್ನೆಲ್ಲ ಗಮನ ಇಟ್ಟುಕೊಂಡು ಅಂದು ಸುಪ್ರೀಂ ಕೋರ್ಟೇ ಹೇಳಿತ್ತು, Rohith Vemula case ಆದಮೇಲೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದು, ಯೂನಿವರ್ಸಿಟಿಗಳಲ್ಲಿ ಒಂದು ಲೀಗಲ್ ಬಾಡಿನ ಮಾಡಿ. ಅದನ್ನು ಏನಂತ ಕರೆದಿದ್ದಾರೆ ಅಂತಂದರೆ, UGC ಮೂಲಕ ಈಕ್ವಲ್ ಅಪರ್ಚುನಿಟಿ ಸೆಂಟರ್ಸ್ ಅಂತ ಮಾಡಿ. ಈ ಈಕ್ವಲ್ ಅಪರ್ಚುನಿಟಿ ಸೆಂಟರ್ಸಲ್ಲಿ ಯಾರ್ಯಾರು ಇರಬೇಕು ಅನ್ನೋದನ್ನು ಗೈಡ್ಲೈನ್ಸಲ್ಲಿ ಕೊಟ್ಟಿದ್ದಾರೆ. ಯಾರ್ಯಾರು ಇರಬೇಕು? Head of the institution, senior faculty members, professors, staff member ಒಬ್ಬರು, 2 representatives from the civil society ಮತ್ತು 2 ಸ್ಟೂಡೆಂಟ್ಸ್ ರೆಪ್ರೆಸೆಂಟೇಟಿವ್ಸು, ಇವರೆಲ್ಲ ಇರಬೇಕು. ಇವರೆಲ್ಲರ ನಡುವೆ SC ST ಮಕ್ಕಳಿಗೆ ದೌರ್ಜನ್ಯ ಆದಾಗ, ಅನ್ಯಾಯ ಆದಾಗ, ಅವಮಾನ ಆದಾಗ ಅದ್ರ ಮುಂದೆ ಬರಲಿ, ಅದ್ರ ಮುಂದೆ ಬಂದು ಅಲ್ಲೊಂದು ತೀರ್ಪು ಕೊಡಲಿ ಅಂತ. ಅದೇನು ಅಲ್ಲೇ ತೀರ್ಪು ಕೊಟ್ಬಿಟ್ಟು ಪನಿಷ್ಮೆಂಟ್ ಕೊಡುತ್ತಾ? ಇಲ್ಲ. ಈ ಸಮಸ್ಯೆಗಳನ್ನ ನೆಗೋಷಿಯೇಟ್ ಮಾಡಿ ರಿಸಾಲ್ವ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಆ್ಯಕ್ಟ್ ಇದು. ಇದು ಮಾಡಿರೋದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೇ. ಸೊ ಈಗ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸರ್, ನನ್ನ ಮನಸ್ಸಿಗೆ ಬೇಜಾರಾಗೋದೇನು ಅಂತಂದರೆ, 20,000 ಜನ ಮಕ್ಕಳು IIT IIM ಅಲ್ಲಿ ಓದಬೇಕಾದವರು ಬೀದಿಗೆ ಹೋಗಿದ್ದಾರೆ. ಯಾಕೆ ಅಂತಂದ್ರೆ ಅವಮಾನ ಆಗಿದೆ ಅಂತ ಸೂಸೈಡ್ ಮಾಡ್ಕೋತಾ ಇದ್ದಾರೆ. ಸೊ ಈಗ ನಾನ್ dalit students ಇದು ತಪ್ಪಾಗಿದೆ, ಇದು ಸರಿ ಮಾಡಬೇಕು, ಇದು ಸರಿ ಇಲ್ಲ ಅಂತ ಹೇಳೋದಾದರೆ ದೌರ್ಜನ್ಯ ನಡೀತಾ ಇರೋದು ಸರಿ ಅಂತ ನಿಮ್ಮ ಉದ್ದೇಶ? ಯಾಕೆ ಡಿಸ್ಟರ್ಬ್ ಆಗ್ತಾ ಇದ್ದೀರಿ ಅಂತ? ಈಗ ಮಿಸ್ಯೂಸ್ ಆಗೋದು ಎಲ್ಲಿ ಅಂದರೆ, when it is between this ಅಪರಾಧಿ ಮತ್ತು ಅಪರಾಧ ಮಾಡಿಸ್ಕೊಂಡವನ ನಡುವೆ ಪೊಲೀಸು ಕೋರ್ಟಲ್ಲಿ ಸಾಕ್ಷಿ ಕೊಡೋದ್ರಲ್ಲಿ ಮಿಸ್ಯೂಸ್ ಆಗ್ಬೋದು. ಇಲ್ಲ, ಆ ಥರ ಇಲ್ವಲ್ಲ. ಒಂದು ಕಮಿಟಿ ಮುಂದೆ ಹೋಗುತ್ತೆ ಅದು. ಯೂನಿವರ್ಸಿಟಿನಲ್ಲಿ ಒಂದು ಕಮಿಟಿ ಮುಂದೆ ಹೋಗುತ್ತೆ, ಅದು ಕಮಿಟಿ ಮುಂದೆ ರಿಸಾಲ್ವ್ ಮಾಡುತ್ತೆ. ಏನು UGC ಅವ್ರಿಗೆ ಪನಿಷ್ಮೆಂಟ್ ಕೊಡ್ಲಿಕ್ಕೆ ಪವರ್ ಇದೆಯಾ? ಇಲ್ಲ. ನೀವು ಹೊರಗಡೆ ಅಟ್ರಾಸಿಟಿ ಆ್ಯಕ್ಟ್ ಇದೆಯಲ್ಲ, ಅದು ಮಿಸ್ಯೂಸ್ ಆಗ್ತಾ ಇರೋದು ಅಥವಾ ಅಲ್ಲಿ ಪನಿಷ್ಮೆಂಟ್ ಆಗದೆ ಇರೋದು ಮಿಸ್ಯೂಸ್ ಆಗುತ್ತೆ ಅನ್ನೋದನ್ನ ಎಲ್ಲರೂ ಮಾತಾಡ್ತಿರಲ್ಲಪ್ಪ. ಪನಿಷ್ಮೆಂಟ್ ಆಗ್ತಾ ಇರೋದು ಎಷ್ಟಕ್ಕೆ? 100ರಲ್ಲಿ 4 ಜನರಿಗೆ ಪನಿಷ್ಮೆಂಟು, ಇನ್ನು 96 ಜನ ತಪ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಎಲ್ಲೇ ಸಿಗ್ತಾ ಇದೆ ದಲಿತರಿಗೆ? ಸೊ ಹೊರಗಡೆ ನಡೀತಾ ಇರ್ತಕ್ಕಂಥ ಅಟ್ರಾಸಿಟಿ ಆ್ಯಕ್ಟ್ಗೂ UGC ತಂದಿರೋ ಅಂಥ ಈ ಒಂದು ರೂಲ್ಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನಂಬರ್ 1. ನಂಬರ್ 2, ನಾನು ಮನವಿ ಮಾಡೋದೇನು ಅಂತಂದರೆ, ಸವರ್ಣೀಯ ಸಮಾಜದ ವಿದ್ಯಾರ್ಥಿಗಳಿಗೆ, ನೀವು IITನಲ್ಲಿ ಓದೋರು, IIM ಓದೋರು, ಊರಿನ ಫ್ಯೂಡಲ್ ಮೈಂಡ್ಸೆಟ್ನ ಯಾಕ್ರಿ ಯೂನಿವರ್ಸಿಟಿಗೆ ತಗೊಂಬರ್ತೀರಿ ನೀವು? ಯೂನಿವರ್ಸಿಟಿ ಸ್ಟೂಡೆಂಟ್ಸು ನಿಮ್ಮ ಫ್ರೆಂಡ್ಸ್ ಅಲ್ವಾ? ಈ ಒಂದು ಜಾಗೃತಿಯನ್ನು, ಮನಸ್ಥಿತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಈ ಒಂದು ರೂಲ್ಸಲ್ಲಿ ಅವಕಾಶ ಇತ್ತು. ಅನ್ಫಾರ್ಚುನೇಟ್ಲಿ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವ್ರ ಸರ್ಕಾರ ಫಾರ್ಚುನೇಟ್ಲಿ ಇದನ್ನು ತಂದು UGC ಒಳಗಡೆ ಈ ರೂಲ್ಸ್ ಮಾಡಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಒಂದು ಸಾಮರಸ್ಯದ ವಾತಾವರಣವನ್ನು ನಿರ್ಮಾಣ ಮಾಡೋ ಉದ್ದೇಶ ಇದೆ. ದಲಿತರ ಮಕ್ಕಳು ನೀವು, ನಿಮಗೊಂದು ಮಾಹಿತಿ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇರೋದು SC ST ಮಕ್ಕಳು ಎಷ್ಟು ಗೊತ್ತಾ? 10%, ಓನ್ಲಿ 10% ಹೈಯರ್ ಎಜುಕೇಷನ್ಗೆ ಹೋಗೋರು. ಅದರಲ್ಲೂ IIT IIMಗೆ ಹೋಗೋರು ಮೆರಿಟೆಡ್ ಸ್ಟೂಡೆಂಟ್ಸು. ಆ ಮೆರಿಟೆಡ್ ಸ್ಟೂಡೆಂಟ್ಸ್ಗೆ ನೀವು ಅವಮಾನ ಮಾಡಿ, ಅವ್ರ ಮೇಲೆ ದೌರ್ಜನ್ಯ ಮಾಡಿ, ಇನ್ಸಲ್ಟ್ ಮಾಡಿ, ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಂಗೆ ಮಾಡ್ತೀರಿ, ಅವರು ಡ್ರಾಪ್ಔಟ್ ಆಗಂಗೆ ಮಾಡ್ತೀರಿ ಅಂತಂದರೆ ಇದನ್ನು ಪ್ರಶ್ನೆ ಮಾಡಬಾರ್ದಾ? ಇದನ್ನ ಚೆಕ್ ಮಾಡಬಾರ್ದಾ? ಸೊ ಹಾಗಾಗಿ ಯಾರು ಇದ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ ಅವರ ಮನಸ್ಥಿತಿ ನನಗನ್ಸೋದು ಆ ಜಾತಿವಾದಿ ಮನಸ್ಥಿತಿಯಿಂದ ಆಚೆ ಬಂದಿಲ್ಲ. ಇವನು IIM ಅಲ್ಲಿ ಹೋದ್ರು, IITನಲ್ಲಿ ಹೋದ್ರು ಆ ಜಾತಿವಾದಿ ಮನಸ್ಥಿತಿ ಇದೆಯಲ್ಲ, SC STಗಳ ಮೇಲೆ ದೌರ್ಜನ್ಯ ಮಾಡೋ ಜಾತಿವಾದಿ ಮನಸ್ಥಿತಿ ಇದೆಯಲ್ಲ, ಅದರಿಂದ ಆಚೆ ಬಂದಿಲ್ಲ. ಸೊ ನನಗೆ ಗೊತ್ತಿಲ್ಲ, ಅನ್ಫಾರ್ಚುನೇಟ್ಲಿ ಸುಪ್ರೀಂ ಕೋರ್ಟ್ ಈಗ ಸ್ಟೇ ಕೊಟ್ಟಿದೆ ಮಧ್ಯಾಹ್ನ ಅಂತ ಗೊತ್ತಾಗಿದೆ. ನೋಡೋಣ, ಕೇಂದ್ರ ಸರ್ಕಾರ ಆರ್ಗ್ಯೂ ಮಾಡಿ ಸ್ಟೇ ವೆಕೆಟ್ ಮಾಡಿಸಿ ಯೂನಿವರ್ಸಿಟಿಗಳಲ್ಲಿ ಒಂದು ಸಾಮರಸ್ಯದ ವಾತಾವರಣ ಬರಬೇಕು, ಹೈಯರ್ ಎಜುಕೇಷನಲ್ಲಿ ಓದ್ತಕ್ಕಂಥ ಮಕ್ಕಳ ನಡುವೆ ಸಮಾನತೆ ಇರಬೇಕು, ಸಹಬಾಳ್ವೆ ಇರಬೇಕು ಅಂತಂದರೆ ಇದು ಅಗತ್ಯ ಇತ್ತು. ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಆಗಿರೋದನ್ನ ಕೇಂದ್ರ ಸರ್ಕಾರ ತೆರವು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಸುಳ್ಳು, ಡಿವೈಡ್ ಮಾಡೋ ಪ್ರಶ್ನೆನೇ ಇಲ್ಲ. ಇದು ಬರೀ SC STಗಳಲ್ಲ, SC ST OBC and woman ಇಷ್ಟೂ ಜನರ ಮೇಲೆ ದೌರ್ಜನ್ಯ, ಇನ್ಸಲ್ಟ್ ನಡೀತಾ ಇದೆ. ಅವರು ಡ್ರಾಪ್ಔಟ್ ಆಗುವಂಥ ಒಂದು ಸಿಚುಯೇಷನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ಸರಿ ಮಾಡ್ಬೇಕು. SC ST OBC and ಮಹಿಳೆ ಆಲ್ ಪುಟ್ ಟುಗೆದರ್ ಎಷ್ಟಾಗ್ತಾರೆ? ಮೋರ್ ದೆನ್ 50%. 50% ಮಕ್ಕಳು ಕಾಲೇಜುಗಳಲ್ಲಿ ಸವರ್ಣೀಯರ ಮಕ್ಕಳ ಜೊತೆ ಸೇಫಾಗಿ ಸಾಮರಸ್ಯದಿಂದ ಬದುಕಬೇಕು ಅಂತ ಒಂದು ಕಾನೂನು ತಂದರೆ ಯಾಕೆ ವಿರೋಧಿಸ್ತೀರಿ? ನಿಮಗೆ ಗಿಲ್ಟಾ? ನಿಮಗೆ ಗಿಲ್ಟ್ ಇದೆ ಅಂತ ನನಗನ್ಸುತ್ತೆ. ಅದು ಯಾವ ಗಿಲ್ಟು ಅಂದರೆ ಜಾತಿಯ ಗಿಲ್ಟ್, ದುರಂತ ಇದು. ಸೊ ಸುಪ್ರೀಂ ಕೋರ್ಟ್ ಕೂಡ ಆಲೋಚನೆ ಮಾಡುತ್ತೆ. ಸೆಂಟ್ರಲ್ ಗೌರ್ಮೆಂಟು ಸನ್ಮಾನ್ಯ ನರೇಂದ್ರ ಮೋದಿಯವ್ರ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಇದನ್ನು ವೆಕೇಟ್ ಮಾಡಿಸಿ ಈ ಕಾನೂನು ಜಾರಿಗೆ ಬರಬೇಕು.